ಆಯ್ಕೆಯ ಸ್ವತಂತ್ರ ಅನೇಕ ಹೋರಾಟ, ತ್ಯಾಗ, ಅಹಿಂಸೆಯ ಮೂಲಕವಾಗಿ ನಮಗೆ ಸಿಕ್ಕಿರುವ ಈ ಸ್ವತಂತ್ರವನ್ನು ಇಂದು ನಾವು ಹೇಗೆ ಉಪಯೋಗಿಸಿಕೊಳ್ಳುವವರಾಗಿದ್ದೇವೆ ಯೋಚಿಸೋಣ. ಸತ್ಯವೇದದಲ್ಲಿ ದೇವರು ಆದಾಮ ಹವ್ವಳನ್ನು ಸೃಷ್ಟಿ ಮಾಡಿ ಅವರಿಗೆ ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯ 17 ಮತ್ತು 18ನೇ ವಚನದಲ್ಲಿ, ನೀನು ತೋಟದಲ್ಲಿರುವ ಎಲ್ಲ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು ಎಂಬುದಾಗಿ ಅವರಿಗೆ ಒಂದು ಆಯ್ಕೆ ಸ್ವತಂತ್ರವನ್ನು ನೀಡುವವನಾಗಿದ್ದಾನೆ. ಆದರೆ ದೇವರು ನೀಡಿದಂತಹ ಈ ಆಯ್ಕೆ ಸ್ವತಂತ್ರವನ್ನು ಆದಾಮ ಮತ್ತು ಅವಳು ತಪ್ಪಾಗಿ ಉಪಯೋಗಿಸಿಕೊಂಡ ನಿಮಿತ್ತವಾಗಿ ಈ ಲೋಕಕ್ಕೆ ಪಾಪ ಬಂತು. ಪಾಪದಿಂದ ಇಡೀ ಸೃಷ್ಟಿಗೆ ಶಾಪ ಉಂಟಾಯಿತು. ಹೌದು, ದೇವರು ನೀಡಿದ ಆಯ್ಕೆ ಸ್ವತಂತ್ರವನ್ನು ನಾವು ತಪ್ಪಾಗಿ ಉಪಯೋಗಿಸಿಕೊಂಡಾಗ ನಾವು ಪಾಪಕ್ಕೆ ದಾಸರಾಗುವವರಾಗಿದ್ದೇವೆ. ಆದರೆ ನಮ್ಮನ್ನು ಪಾಪದ ದಾಸತ್ವದಿಂದ ಬಿಡಿಸಲು ಕ್ರಿಸ್ತನು ಈ ಲೋಕಕ್ಕೆ ಬಂದು ನಮಗಾಗಿ ಪ್ರಾಣತ್ಯಾಗ ಮಾಡಿದನು. ಆದುದರಿಂದ ದೇವರು ನಮಗೆ ನೀಡಿದ ಈ ಆಯ್ಕೆ ಸ್ವತಂತ್ರವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಪಾಪದಿಂದ ಹೊರಬಂದು ಸ್ವತಂತ್ರರಾಗಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.